ಹಲೋ ಎಲ್ರಿಗೂ, welcome back to Suhasini vlogs. ಇವತ್ತಿನ ವಿಡಿಯೋದಲ್ಲಿ ಕಾಯಿ ಹೋಳಿಗೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಆಬ್ವಿಯಸ್ಲಿ ಎಲ್ಲರೂ ಹೋಳಿಗೆನ ತುಂಬ ಈಸಿಯಾಗಿಯೇ ಮಾಡ್ಕೋತಾರೆ. ಒಳಗಡೆ ಸ್ಟಫಿಂಗ್ ಆಗಿರ್ಬೋದು, ಹೂರಣ ಮಾಡ್ಕೊಳ್ಳೋದು ಎಷ್ಟೋ ಈಸಿಯಾಗಿ ಮಾಡ್ಕೋತಾರೆ. ಬಟ್ ಮೇಯ್ನಾಗಿ ಹೋಳಿಗೆ ಎಲ್ಲೂ ಸಹ ಹರಿದೋಗ್ದಿರಾ ಕಿತ್ತೋಗ್ದಿರಾ ಕ್ಲೀನಾಗಿ ಬರಬೇಕು ಅಂದರೆ Kanaka ಯಾವ ರೀತಿ ಮಾಡ್ಕೋತೀವಿ ಅನ್ನೋದೇ ತುಂಬ ಇಂಪಾರ್ಟೆಂಟ್. ಸೊ ಆ ರೀತಿ ಎಲ್ಲೂ ಸಹ ಹಾಳಾಗದೆ ಕ್ಲೀನಾಗಿ ಬರಬೇಕು ಅಂತಂದರೆ ಯಾವ ರೀತಿ ಎಷ್ಟು ಕ್ವಾಂಟಿಟಿಯಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಟ್ ಫಸ್ಟ್ ನಾನಿಲ್ಲಿ ಒಂದು ಫುಲ್ ತೆಂಗಿನಕಾಯಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಕಾಯಿನೆಲ್ಲ ಈ ರೀತಿ ಕ್ಲೀನಾಗಿ ತುರಿದು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕಾಯಿ ತುರಿಯುವಂಥ ಮಣೆಲೇನೆ ಇನ್ನೂ ಚಿಕ್ಕದಾಗಿ ಸಹ ತುರ್ಕೋಬೋದು. ಸೊ ಆ ಥರ ಆದರೂ ತುರ್ಕೋಬೋದು, ಇಲ್ಲ ಈ ರೀತಿ ದಪ್ಪವಾಗಿ ತುರ್ಕೊಂಡು ಅದನ್ನು ಸಹ ಮಿಕ್ಸರ್ ಜಾರ್ಗೆ ಹಾಕಿ ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೋದು. ಇಲ್ಲಿ ನಾನು ಯಾವುದೇ ಥರ ವಾಟರ್ ಆ್ಯಡ್ ಮಾಡ್ದಿರ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಪ್ಲೇಟ್ಗೆ ಇದನ್ನು ತೆಗೆದಿಟ್ಕೋತಾ ಇದ್ದೀನಿ. ಅಂದರೆ ಮಿಕ್ಕಿರುವಂತಹ ಕಾಯಿನೂ ಸಹ ಇದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಸಹ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಮೆಷರ್ಮೆಂಟ್ ಲೆಕ್ಕದಲ್ಲಿ ಹೇಳೋದಾದರೆ ನಾರ್ಮಲ್ ಆಗಿ ಗುಲಾಬ್ ಜಾಮೂನ್ ತಿಂತೀವಿ ಅಲ್ವಾ, ಆ ಒಂದು ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಸೊ ಈ ಕಾಯಿ ತಗೊಳ್ಳೋದು ಮತ್ತು ಬೆಲ್ಲ ತಗೊಳ್ಳೋದು ಪ್ರಾಪರ್ ಕ್ವಾಂಟಿಟಿಯಲ್ಲಿದ್ರೇ ನಮಗೆ ಪಾಕ ಚೆನ್ನಾಗಿ ಆಗುತ್ತೆ. ಸೊ ಹಾಗಾಗಿ ಇನ್ ಕೇಸ್ ನೀವೇನಾದರೂ ಲೈಕ್ ತೆಂಗಿನಕಾಯಿ ಎಷ್ಟು ತಗೊತಾ ಇದ್ದೀರಾ ಕಾಯಿ ತುರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಕಡಿಮೆ ಮಾಡಿ ಬೆಲ್ಲನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ಅದ್ರದ್ದು ಮೆಷರ್ಮೆಂಟ್ನ ಶೇರ್ ಮಾಡ್ತಾ ಇದ್ದೀನಿ ಇಲ್ಲಿ. ಸೊ ಆಲ್ರೆಡಿ ತುರಿದು ಒಂದ್ಸರಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದಾದಮೇಲೆ ನಾನು ಮೆಷರ್ಮೆಂಟ್ನ ತೋರಿಸ್ತಾ ಇದ್ದೀನಿ. ಸೊ ಈ ಕಪ್ಪಲ್ಲಿ ನನಗೆ ಎರಡು ಫುಲ್ ಕಪ್ಪಷ್ಟು ಆಗಿದೆ, ಇನ್ನೊಂದು ಅರ್ಧದಷ್ಟು ಆಗಿದೆ. ಅಂದರೆ ಟೂ ಫೋರ್ತ್ ಕಪ್ಪಷ್ಟು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ನೀವು ಮೆಷರ್ಮೆಂಟ್ ನೋಡ್ತಾ ಇರ್ಬೋದು, ಆಲ್ರೆಡಿ ಒಂದು ಕಪ್ ನಾನು ಮಿಕ್ಸರ್ ಜಾರ್ಗೆ ಹಾಕಿದ್ದೀನಿ. ಸೊ ಅದು ಬೆಲ್ಲನ ಆ್ಯಡ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋ ರೀಸನ್ಗೆ. ಆ್ಯಂಡ್ ಇನ್ನೊಂದು ಮೆಷರ್ಮೆಂಟ್ ಕಪ್ನ ನಾನು ಪ್ಲೇಟಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ನನಗೆ ಟೂ ಕಪ್ಸ್ ಆಗಿ ಇನ್ನೊಂದಿಷ್ಟು ತೆಂಗಿನಕಾಯಿ ತುರಿ ಇದೆ. ಅಂದರೆ ಮೂರು ಕಪ್ಗೆ ಇನ್ನೊಂದು ಸ್ವಲ್ಪ ಕಡಿಮೆ ಇದೆ. Almost three cups of coconut ಅಂತಲೇ ಹೇಳ್ಬೋದು. ಈಗ ನಾನು ಬೆಲ್ಲದ್ದು ಸಹ ಮೆಷರ್ಮೆಂಟ್ನ ತೋರಿಸ್ತಾ ಇದ್ದೀನಿ. ನಾನು ಕಾಯಿ ತಗೊಂಡಿರುವಂಥ ಕಪ್ಪಲ್ಲೇ ಬೆಲ್ಲನೂ ಸಹ ಮೆಷರ್ ಮಾಡ್ತಾ ಇದ್ದೀನಿ. ಟೂ ಫೋರ್ತ್ ಕಪ್ಪಷ್ಟು ತೆಂಗಿನಕಾಯಿ ತುರಿಗೆ ನಾನಿಲ್ಲಿ ಎರಡು ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಈ ಮೆಷರ್ಮೆಂಟ್ಸ್ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಎಲ್ಲೂ ಸಹ ಹೆಚ್ಚು ಕಡಿಮೆ ಆಗೋದಿಲ್ಲ, ಎಲ್ಲೂ ಸಹ ಪಾಕ ನೀರು ನೀರಾಗಿ ಆಗೋದಿಲ್ಲ. ಸೊ ನಾನು ತಗೊಂಡಿರುವಂತಹ ಮೆಷರ್ಮೆಂಟು ಒಂದು ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಪ್ಪಷ್ಟು ಮೆಷರ್ಮೆಂಟ್ ನಿಮಗೆ ತೋರಿಸಿ ನಾನು ಸೇಮ್ ಪ್ಲೇಟಲ್ಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಒಂದೇ ಸರಿ ಯಾಕೆ ಆ್ಯಡ್ ಮಾಡ್ಕೊತಾ ಇಲ್ಲ ಅಂತಂದರೆ ಮಿಕ್ಸರ್ ಜಾರಲ್ಲಿ ಎಷ್ಟು ಕ್ವಾಂಟಿಟಿ ಆಗುತ್ತೋ ಅಷ್ಟನ್ನು ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಇಲ್ಲಿ ಸಪ್ರೇಟ್ ಸಪ್ರೇಟಾಗಿ ನಾನು ತೋರಿಸ್ತಾ ಇರೋದು ಅಷ್ಟೇ.
ಸೊ ನಾನಿಲ್ಲಿ ತಗೊಂಡಿರೋದು ನಾರ್ಮಲ್ ಉಂಡೆ ಬೆಲ್ಲನೇ. ಅದನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಮಿಕ್ಸರ್ ಜಾರ್ಗೆ ಒಂದ್ಸರಿ ಹಾಕಿ ಮೆಷರ್ಮೆಂಟ್ಗೋಸ್ಕರ ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ಆ್ಯಂಡ್ ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ಕೊಂಡಿಲ್ಲ, ಜಸ್ಟ್ ತೆಂಗಿನಕಾಯಿ ಮತ್ತು ಬೆಲ್ಲನ ಎರಡೂ ಮಿಕ್ಸ್ ಮಾಡಿಕೊಂಡು ಈ ರೀತಿ ಪಲ್ಸ್ ಪಲ್ಸ್ ಆಗಿನೇ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಪಲ್ಸ್ ಆಗಿಲ್ಲ, ಜಸ್ಟ್ ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಯಾವ ಥರ ಇದೆ ಅಂದ್ಬಿಟ್ಟು. ಸೊ ಈ ರೀತಿ ಗ್ರೈಂಡ್ ಮಾಡಿಕೊಂಡು ನಾನೀಗ ಇದನ್ನು ಒಂದು ಪ್ಯಾನ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆನ್ ಮಾಡಿಕೊಂಡು ಅಗಲವಾಗಿರುವಂತಹ ಒಂದು ಪ್ಯಾನ್ನ ಇಟ್ಕೊಂಡು ಗ್ರೈಂಡ್ ಮಾಡ್ಕೊಂಡಿರುವಂತಹ ಬೆಲ್ಲ ಮತ್ತು ತೆಂಗಿನಕಾಯಿ ತುರಿ ಮಿಶ್ರಣ ಏನಿದೆ ಅದನ್ನು ಆ್ಯಡ್ ಮಾಡಿಕೊಂಡು ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಏನಿಲ್ಲ ಅಂತಂದರೂ ಎಂಟರಿಂದ ಹತ್ತು ನಿಮಿಷ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ್ಯಕ್ಚುಲಿ ಸ್ಟವ್ ಮೇಲೆ ಈ ರೀತಿ ಇಟ್ಟು ನಾವು ತಿರುಗಿಸ್ಕೋಬೇಕಾದ್ರೆ ಬೆಲ್ಲ ಲೈಟಾಗಿ ತುಂಬ ಕಡಿಮೆ ರೀತಿಯಲ್ಲಿ ನಿಮಗೆ ಸ್ವಲ್ಪ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಸೊ ನೀರೆಲ್ಲ ಡ್ರೈ ಆಗಿ ಇದು ಚೆನ್ನಾಗಿ ಪಾಕ ಬರಬೇಕು. ಅಂದರೆ ನಮಗೆ ಇವಾಗ ಉಂಡೆ ಮಾಡಿದ್ರೆ ಅದು ಉಂಡೆ ಥರ ಫಾರ್ಮ್ ಆಗೋದಿಲ್ಲ. ಎಂಟರಿಂದ ಹತ್ತು ನಿಮಿಷ ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಲೈಟಾಗಿ ಪಾಕ ಥರ ಆಗುತ್ತೆ. ಆವಾಗ ನಮಗೆ ಇದನ್ನು ಉಂಡೆ ಮಾಡಿದ್ರೆ ಕ್ಲೀನಾಗಿ ಉಂಡೆ ರೀತಿ ಸಿಗುತ್ತೆ. ಸೊ ಇದಕ್ಕೆ ಹಾಫ್ ಟೇಬಲ್ ಸ್ಪೂನಷ್ಟು ನಾನು ಏಲಕ್ಕಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿನೇ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಬೇಕಾದರೆ ನೀವು ತುಪ್ಪನ ಆ್ಯಡ್ ಮಾಡ್ಕೋಬೋದು. ಸೊ ತುಪ್ಪ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಟೇಸ್ಟ್ ಕೂಡ ಹೆಚ್ಚಾಗುತ್ತೆ ಆ್ಯಂಡ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡು ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಸೊ ಈಗ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ಈಗ ನಾನು ಕಣಕ ಮಾಡ್ಕೊಳ್ಳೋದಕ್ಕೆ ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಯಾರಾದರೂ ಲೈಕ್ ಮಾಡೋರು ಮೊದಲೇ ಕಣಕನ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಚೆನ್ನಾಗಿ ನೆನೆಯುತ್ತೆ. ಸೊ that ಈಸಿಯಾಗಿ ಬರುತ್ತೆ ಆ್ಯಂಡ್ ಮಾಡೋವಾಗೂ ಸಹ ಅಷ್ಟೇ ಪರ್ಫೆಕ್ಟಾಗಿ ಹೋಳಿಗೆ ಬರುತ್ತೆ ನಮಗೆ. ನಾನಿಲ್ಲಿ ಟೂ ಕಪ್ಸ್ ಆಗೋಷ್ಟು ಮೈದಾನ ಈ ರೀತಿ ಜರಡಿಯಲ್ಲಿ ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಸೊ that ಏನಾದರೂ ಡಸ್ಟ್ ಇದ್ರೂ ಸಹ ಅದು ಕ್ಲಿಯರ್ ಆಗುತ್ತೆ ಅಲ್ವಾ. ಸೊ ಎರಡು ಕಪ್ಪಷ್ಟು ಮೈದಾಗೆ ಚಿಟಿಕೆ ಆಗುವಷ್ಟು ಉಪ್ಪು ಹಾಗೆ ಚಿಟಿಕೆ ಆಗುವಷ್ಟು ಅರಿಶಿನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೆಲವೊಬ್ರು ಅರಿಶಿನ ಇಲ್ದಿರ ಬರೀ ಬಿಳಿ ಹೋಳಿಗೆನ ಮಾಡ್ಕೋತಾರೆ ಅಲ್ವಾ, ಸೊ ಆ ರೀತಿಯೂ ಮಾಡ್ಕೋಬೋದು. ಅರಿಶಿನ ಸ್ವಲ್ಪ ಜಾಸ್ತಿ ಬೇಕಂದರೆ ಇನ್ನೊಂದಷ್ಟು ಜಾಸ್ತಿನೇ ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೆಲ್ದಿ ವರ್ಷನ್ ಬೇಕು ಅನ್ನೋರು ಗೋಧಿ ಹಿಟ್ಟನ್ನು ಸಹ ಬಳಸ್ಕೊಂಡು ಮಾಡ್ಕೋಬೋದು, ಅದನ್ನು ಸಹ ಟೇಸ್ಟು ಚೆನ್ನಾಗೇ ಇರುತ್ತೆ. ಸೊ ಚಪಾತಿಗೆ ಯಾವ ರೀತಿ ಕಲ್ಸ್ಕೊತೀವಿ ಅದಕ್ಕಿಂತ ಸ್ವಲ್ಪ ರನ್ನಿ ಕನ್ಸಿಸ್ಟೆನ್ಸಿಯಲ್ಲಿ ನಾವೀಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಈ ರೀತಿ ಹಿಡ್ಕೊಂಡು ಕೈಯಲ್ಲಿ ಮಾಡಿದಾಗ ಅದು ಸ್ಟಿಕ್ಕಿ ಸ್ಟಿಕ್ಕಿ ರೀತಿ ಬರುತ್ತೆ. ಸೊ ಆ ಥರ ಇದ್ದರೆ ನಮಗೆ ಪರ್ಫೆಕ್ಟಾಗಿರುತ್ತೆ.
ಬೇಕು ಅಂದರೆ ನೀವಿಲ್ಲಿ ಒನ್ ಕಪ್ ಅಷ್ಟು ಮೈದಾ, ಒನ್ ಕಪ್ ಅಷ್ಟು ಚಿರೋಟಿನೂ ಸಹ, ಚಿರೋಟಿ ರವೆ ಅಂತಾರಲ್ವ, ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಸೊ ನಾನಿಲ್ಲಿ ಬರೀ ಮೈದಾನ ಮಾತ್ರ ತಗೊಂಡು ತೋರಿಸ್ತಾ ಇದ್ದೀನಿ. ತುಂಬ ಜನ ಚಿರೋಟಿ ರವೆನ ಯೂಸ್ ಮಾಡ್ತಾರಲ್ವ, ಸೊ ಆ ರೀತಿ ಯಾರಾದರೂ ಚಿರೋಟಿ ರವೆ ಯೂಸ್ ಮಾಡ್ತೀನಿ ಅನ್ನೋರಾದರೆ ಒನ್ ಕಪ್ ಅಷ್ಟು ಮೈದಾ, ಒನ್ ಕಪ್ ಅಷ್ಟು ಚಿರೋಟಿ ರವೆನ ಆ್ಯಡ್ ಮಾಡಿಕೊಂಡು ಸೇಮ್ ಇದೇ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ಸೊ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಎಂಟರಿಂದ ಹತ್ತು ಟೇಬಲ್ ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಹೊಂದ್ಕೋಬೇಕು ಹಿಟ್ಟು ಜೊತೆ, ಆ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೂ ಸಹ ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಸವರ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲೂ ಸಹ ನಾನು ಜಾಸ್ತಿ ಹೊತ್ತು ನಾದಲಿಲ್ಲ, ನಾದಿದ್ರೂ ಸಹ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿಯೇ ಬರುತ್ತೆ. ಸೊ ನಾನು ಜಸ್ಟ್ ಮಿಕ್ಸ್ ಮಾಡಿ ಆಯಿಲಲ್ಲೂ ಸಹ ಇದನ್ನು ನೆನೆಸ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೋತಾ ಇದ್ದೀನಿ. ಸೊ ಈಗ ಈ ಬೆಲ್ಲ ಮತ್ತು ಕಾಯಿ ಮಿಶ್ರಣ ಏನಿತ್ತು ಅದು ಸಹ ಕಂಪ್ಲೀಟಾಗಿ ಕೂಲ್ ಆಗಿದೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ, ಲೈಕ್ ಕೈಗೆ ತಗೊಂಡು ನಮಗೆ ಬಾಲ್ ರೀತಿ ಮಾಡಿದ್ರೆ ಉಂಡೆ ಆಗ್ತಾ ಇದೆ. ಆ್ಯಂಡ್ ನಮಗೆಲ್ಲೂ ಸಹ ಅದು ಸ್ಟಿಕ್ಕಿ ಸ್ಟಿಕ್ಕಿ ಥರ ಇಲ್ಲ, ನೋಡ್ತಾ ಇರ್ಬೋದು. ಲೈಕ್ ಕೈಗೆ ಅಂಟ್ಕೊಳ್ಳೋ ಥರ ಇದ್ದರೆ ಕಾಯೆಲ್ಲನೂ ಅದು ಪರ್ಫೆಕ್ಟಾಗಿ ನಮಗಿನ್ನೂ ಹೂರಣ ರೆಡಿ ಆಗಿಲ್ಲ ಅಂತ ಅರ್ಥ. ಸೊ ಆ ಥರ ಏನಾದರೂ ನಿಮಗೆ ಕೈಗೆ ಅಂಟ್ಕೋತಾ ಇದ್ದರೆ ನೀವಿನ್ನೊಂದು ಫೈವ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಸ್ಟವ್ ಮೇಲೆ ಇಟ್ಟು ಅಣ್ ಲೈಕ್ ಅಂಟಿಲ್ದಿರ ಅಂಟ್ಕೊಳ್ದೇ ಇರೋ ರೀತಿ ಇದನ್ನು ಪಾಕ ಮಾಡ್ಕೋಬೇಕಾಗತ್ತೆ. ನಿಮ್ಗೇನಾದರೂ ತೆಂಗಿನಕಾಯಿ ಅಥವಾ ಬೆಲ್ಲ ಜಾಸ್ತಿ ಆಗಿ ಅದು ರನ್ನಿ ಕನ್ಸಿಸ್ಟೆನ್ಸಿ ಆಗಿದೆ ಅಂತ ಅನ್ಸಿದ್ರೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆನ ಪೌಡರ್ ಮಾಡಿ ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಫೈವ್ ಮಿನಿಟ್ಸ್ ಸ್ಟವ್ ಮೇಲೆ ಇಟ್ಟರೆ ಗಟ್ಟಿಯಾಗಿ ಆಗುತ್ತೆ. ಸೊ ನಾನಿಲ್ಲಿ ಹೂರ್ಣನೂ ಕಂಪ್ಲೀಟಾಗಿ ತಣ್ಣಗಾಗಿದೆ, ಕಣಕನೂ ಸಹ ಇಲ್ಲಿ ಪರ್ಫೆಕ್ಟಾಗಿ ಸೆಟ್ ಆಗಿದೆ. ಮ್ಯಾಕ್ಸಿಮಮ್ ನೀವು ಇದೊಂದು ತ್ರೀ ಮಿನಿಟ್ಸ್ ಬಿಟ್ಟರೆ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಹೋಳಿಗೆ. ಸೊ ಈಗ ನಾನೀಗ ಒಂದು ಬಟರ್ ಪೇಪರ್ನ ತಗೊಳ್ತಾ ಇದ್ದೀನಿ. ಬಟರ್ ಪೇಪರ್ ಅಥವಾ ಈ ರೀತಿ ಯಾವುದಾದ್ರೂ ಒಂದು ಕವರ್ ಇದ್ದರೂ ಸಹ ಅದ್ರ ಮೇಲೆ ನೀವು ಹೋಳಿಗೆನ ತಟ್ಕೋಬೋದು. ನಾನಿಲ್ಲಿ ಆಯಿಲ್ನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಹೂರ್ಣನ ನಾನು ಆಲ್ರೆಡಿ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋವಾಗ ಅಟ್ಲೀಸ್ಟ್ ಸ್ವಲ್ಪ ಈಸಿ ಅನಿಸುತ್ತೆ. ಸೊ ಈಗ ಮೈದಾನ ಸ್ವಲ್ಪ ತಗೊಂಡು ಅದನ್ನು ಈ ರೀತಿ ಒಂದು ಶೀಟ್ ಮೇಲೆ ಆಯಿಲ್ನ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಕಣ್ಕನ ತೆಗೆದು ಸ್ವಲ್ಪ ಅಗಲವಾಗಿ ಸ್ಪ್ರೆಡ್ ಮಾಡಿಕೊಂಡು ಹೂರ್ಣನ ಇಟ್ಟು ಕಂಪ್ಲೀಟಾಗಿ ಕವರ್ ಮಾಡ್ಕೋಬೇಕಾಗತ್ತೆ. ಆದಷ್ಟು ಕಣ್ಕನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ತಗೊಳ್ಳಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡ್ರೆ ಬರೀ ಮೈದಾ ಮೈದಾ ಥರನೇ ಇರುತ್ತೆ. ಸೊ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಆದಷ್ಟು ಸ್ವಲ್ಪ ಮೈದಾನ ನೋಡಿ ತಗೊಳ್ಳಿ. ಸೊ ನಾನೀಗ ಹೂರ್ಣನ ಒಳಗಡೆ ಇಟ್ಟು ಚೆನ್ನಾಗಿ ರೌಂಡ್ ಥರ ಮಾಡಿಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಆ್ಯಡ್ ಮಾಡ್ಕೋತಾ, ನೀವು ಬೇಕಾದರೆ ಕೈಯಲ್ಲೂ ಸಹ ತಟ್ಕೋಬೋದು, ಇಲ್ಲ ಅಂತಂದರೆ ಇನ್ನೊಂದು ಶೀಟ್ನ ಈ ರೀತಿ ಮೇಲೆ ಇಟ್ಬಿಟ್ಟು ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೋಬೋದು. ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಎಲ್ಲೂ ಸಹ ನಮಗೆ ಕ್ರ್ಯಾಕ್ಸ್ ಥರ ಆಗೋದಿಲ್ಲ. ಸ್ಪ್ರೆಡ್ ಮಾಡಿದ ತಕ್ಷಣ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಸ್ಪ್ರೆಡ್ ಆಗಿ ಬೇಗನೆ ಹೋಳಿಗೆ ಮಾಡ್ಕೋಬೋದು. ಇನ್ ಕೇಸ್ ನಿಮ್ಮ ಹತ್ರ ಏನಾದರೂ ಚಪಾತಿ ಮೇಕರ್ ಇದ್ದರೆ ಅದರಲ್ಲೂ ಸಹ ಇಟ್ಟು ಈ ರೀತಿ ಒಂದ್ಸರಿ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಹೋಳಿಗೆ ಫಾರ್ಮ್ ಆಗುತ್ತೆ. ನಿಮಗೆ ಏನಾದರೂ ಸೆಂಟರಲ್ಲಿ ಮಾತ್ರ ಹೂರಣ ಇದ್ದು ಸೈಡ್ಸಲ್ಲಿ ಏನಾದರೂ ಸ್ವಲ್ಪ ಮೈದಾ ಇದೆ ಅಂತಂದರೆ ಬೇಕಾದರೆ ನೀವು ಎಕ್ಸ್ಟ್ರಾ ಮೈದಾನ ತೆಗೆದು ಹಾಕ್ಬೋದು. ಸೊ ನೋಡ್ತಿರ್ಬೋದು ಪೇಪರ್ ರೀತಿ ಎಷ್ಟು ತೆಳುವಾಗಿದೆ ಅಂತೇಳ್ಬಿಟ್ಟು. ಸೊ ಈಗ ನಾನೊಂದು ತವಾನ ಸ್ಟವ್ ಮೇಲೆ ಇಟ್ಕೊಂಡು ಎಣ್ಣೆನ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ.
ಬೇಕು ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಎರಡೂ ಕಡೆ ಈವನ್ ಆಗಿ ಫ್ರೈ ಮಾಡ್ಕೋಬೇಕು. ಸೊ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿಂದ ಎರಡೂ ಕಡೆ ಈವನ್ ಆಗಿ ಫ್ರೈ ಆಗುತ್ತೆ. ಇನ್ ಕೇಸ್ ಇದನ್ನೇನಾದರೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೆಲ್ಲ ಹಾಕಿರೋದ್ರಿಂದ ಬೇಗ ತವಾಗೆನೆ ಅಂಟ್ಕೊಂಡಂಗೆ ಆಗುತ್ತೆ. ಸೊ ಆದಷ್ಟು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆನೂ ಈವನ್ ಆಗಿ ಫ್ರೈ ಮಾಡಿಕೊಂಡ್ರೆ ಹೋಳಿಗೆ ರೆಡಿ ಆಗುತ್ತೆ. ಹೋಳಿಗೆ ಚೆನ್ನಾಗಿ ಬರಬೇಕು ಅಂತಂದರೆ ಮೇಯ್ನ್ ನಾವು ಕಣಕನ ಯಾವ ರೀತಿ ಮಾಡ್ಕೊತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ I hope ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ.
ಸೊ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.